ಶಿರೂರಿನ ಗಂಗಾವಳಿ ನದಿಯಲ್ಲಿ ಶೋಧ ಕಾರ್ಯಾಚರಣೆ ಚುರುಕುಗೊಂಡಿದೆ. ಈಶ್ವರ್ ಮಲ್ಪೆ ತಂಡ ಹಾಗೂ ನೌಕಾದಳದ ಮುಳುಗು ತಜ್ಞರು ಶೋಧ ಕಾರ್ಯಾಚರಣೆಯನ್ನು ತೀವ್ರಗೊಳಿಸಿದ್ದಾರೆ.
ಶಿರೂರು ಗುಡ್ಡ ಕುಸಿತ ದುರಂತದ ನಂತರವೂ ಮುಂದುವರೆದಿದ್ದ ವಿಪರೀತ ಮಳೆ ಮತ್ತು ಗಂಗಾವಳಿ ನದಿ ನೀರಿನ ಜೋರಾದ ಹರಿವಿನ ಪ್ರಮಾಣ ಮತ್ತಿತರ ಕಾರಣಗಳಿಂದ ನಾಪತ್ತೆಯಾದವರ ಶೋಧ ಕಾರ್ಯಕ್ಕೆ ತಾತ್ಕಾಲಿಕ ಬ್ರೇಕ್ ನೀಡಲಾಗಿತ್ತು. ಇದೀಗ ಮಳೆಯ ಪ್ರಮಾಣವು ಕಡಿಮೆಯಾಗಿ ನದಿ ನೀರಿನ ಮಟ್ಟವು ಇಳಿಕೆಯಾಗಿರುವುದಲ್ಲದೆ ನದಿ ನೀರಿನ ಒಳಹರಿವಿನ ವೇಗವೂ ಕಡಿಮೆಯಾಗಿ ನೀರು ಸಹ ತಿಳಿಗೊಂಡಿರುವುದರಿಂದ ಶೋಧ ಕಾರ್ಯಕ್ಕೆ ಪೂರಕ ವಾತಾವರಣ ನಿರ್ಮಾಣವಾದಂತಿದೆ. ಇದನ್ನೇ ಸದುಪಯೋಗ ಪಡಿಸಿಕೊಂಡ ಹೆಸರಾಂತ ಮುಳುಗು ತಜ್ಞ ಈಶ್ವರ್ ಮಲ್ಪೆ ನೇತೃತ್ವದಲ್ಲಿ ಸ್ಥಳೀಯ ಮೀನುಗಾರರು ಮತ್ತಿತರ ತಂಡ ನಾಪತ್ತೆಯಾದವರ ಶೋಧ ಕಾರ್ಯಾಚರಣೆಗೆ ಮುಂದಾಗಿದ್ದಾರೆ. ನದಿ ತಳದಲ್ಲಿ ವಾಹನವೊಂದರ ಜಾಕ್, ಇತರೆ ವಾಹನದ್ದು ಎನ್ನಲಾದ ಬಿಡಿ ಭಾಗ ದೊರೆತಿರುವುದು ಶೋಧ ಕಾರ್ಯಾಚರಣೆಗೆ ಹುಮ್ಮಸ್ಸು ತಂದಂತಿದೆ. ನದಿಯಾಳ ಶೋಧಿಸುತ್ತಿರುವಾಗ ಈಶ್ವರ್ ಮಲ್ಪೆಗೆ ಸಿಕ್ಕಿರುವ ವಸ್ತುಗಳು ಅಂದಿನ ದುರ್ಘಟನೆಯಲ್ಲಿ ನಾಪತ್ತೆಯಾಗಿರುವ ಕೇರಳ ಮೂಲದ ಅರ್ಜುನ್, ಸ್ಥಳೀಯರಾದ ಜಗನ್ನಾಥ್ ನಾಯ್ಕ್ ಮತ್ತು ಲೋಕೇಶ್ ನಾಯ್ಕ್ ಪತ್ತೆ ಕಾರ್ಯಕ್ಕೆ ಮಹತ್ವದ ತಿರುವು ತಂದಂತಿದೆ. ಇಲ್ಲಿ ವಾಹನದ ಬಿಡಿ ಭಾಗ ಸಿಕ್ಕಿದೆ ಎನ್ನುವುದಕ್ಕಿಂತಲೂ ಮೃತದೇಹವನ್ನ ಶೋಧಿಸಿ ತೆಗೆಯಲೇಬೇಕು ಎಂದು ಛಲ ತೊಟ್ಟಿರುವ ಶಾಸಕ ಸತೀಶ್ ಸೈಲ್, ಮುಳುಗು ತಜ್ಞ ಈಶ್ವರ್ ಮಲ್ಪೆ ಮತ್ತಿತರರ ಮನಸ್ಸಿಗೆ ಬಲ ಬಂದಂತಿದೆ. ಸ್ಥಳೀಯ ಬೊಮ್ಮಯ್ಯ ದೇವರಿಗೆ ಪ್ರಾರ್ಥಿಸಿ ಸಾಂಕೇತಿಕ ಕಾರ್ಯಾಚರಣೆ ಕೈಗೊಂಡ ಮರು ಕ್ಷಣದಲ್ಲಿಯೇ ವಸ್ತುವಾದರೂ ಪತ್ತೆಯಾಗುವ ಮೂಲಕ ಕೇರಳದ ಅರ್ಜುನ್ ಚಲಾಯಿಸುತ್ತಿದ್ದ ಬೆನ್ಸ್ ಲಾರಿ ಟ್ಯಾಂಕರ್ನ ಕ್ಯಾಬಿನ್ ನದಿ ತಳದಲ್ಲಿ ಮಣ್ಣುಗುಡ್ಡೆ ಇಲ್ಲವೇ ಮೇಲಿನಿಂದ ಜರಿದು ಬಿದ್ದು ಮರದಡಿ ಸಿಲುಕಿರುವ ಸಾಧ್ಯತೆಗಳು ಹೆಚ್ಚಿದೆ ಎನ್ನಲಾಗಿದ್ದು, ವಾಹನಕ್ಕಿಂತ ಮುಖ್ಯವಾಗಿ ನಾಪತ್ತೆಯಾದವರ ಶೋಧ ಕಾರ್ಯಕ್ಕೆ ಮುನ್ನುಡಿ ಬರೆದಂತಾಗಿದೆ. ಶೋಧ ಕಾರ್ಯಾಚರಣೆ ಚುರುಕುಗೊಂಡಿದ್ದು, ಈಶ್ವರ್ ಮಲ್ಪೆ ತಂಡ, ಭಾರತೀಯ ನೌಕಾದಳದ ಮುಳುಗು ತಜ್ಞರು ಶೋಧ ಕಾರ್ಯಾಚರಣೆಯನ್ನ ತೀವ್ರಗೊಳಿಸಿದ್ದಾರೆ. ಸ್ಥಳೀಯ ಶಾಸಕ ಸತೀಶ್ ಸೈಲ್, ಕೇರಳ ಭಾಗದ ಶಾಸಕರು, ಎನ್ಡಿಆರ್ಎಫ್, ಎಸ್ಡಿಆರ್ಎಫ್ ಮತ್ತಿತರ ರಕ್ಷಣಾ ತಂಡಗಳು ಕಾರ್ಯಾಚರಣೆಗೆ ಸಹಕರಿಸುತ್ತಿವೆ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.